ಎಲ್ಲರಿಗೂ ವೈಕುಂಠ ಏಕಾದಶಿಯ ಶುಭಾಶಯಗಳು. ಇವತ್ತು ಬೆಳಿಗ್ಗೆನೇ ಎದ್ದು ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಬೇಕು. ಬನ್ನಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡೋಣ. ಇವತ್ತು ಎಷ್ಟೊತ್ತಿಗೆ ಏನೇನು ಮಾಡಿದೆ ಅಂತ ಹೇಳ್ತೀನಿ. ಬೆಳಿಗ್ಗೆನೇ ಇವತ್ತು ಒಂದು 3:30 <laughs> ಬೆಳಗಿನ ಜಾವನೇ ಎದ್ಬಿಟ್ಟು ಮನೆ ಕೆಲಸ ಎಲ್ಲ ಮುಗಿಸಿ ಮನೆ ಕ್ಲೀನಿಂಗು ಪೂಜೆ ಎಲ್ಲ ಮಾಡಿಕೊಂಡು ಕರೆಕ್ಟಾಗಿ ಮಕ್ಳಿಗೂ ರೆಡಿ ಮಾಡಿಸಿ ಅಲ್ಲಿಂದ ಪೂಜೆ ಮಾಡ್ಕೊಂಡು ಬರೋಣ ಅಂದ್ಬಿಟ್ಟು ನಮ್ಮ ಮನೆ ಹತ್ರ ಇರೋಂಥ ತಿಮ್ಮರಾಯ ಸ್ವಾಮಿ ದೇವಸ್ಥಾನಕ್ಕೆ ಹೋದ್ವಿ. ಬೆಟ್ಟದಾಸನಪುರದಲ್ಲಿದೆ, ತುಂಬ ಚೆನ್ನಾಗಿದೆ. ನಾನು ನೋಡ್ದಂಗೆ ನಮ್ಮ ಮೇಲ್ಕೋಟೆ ಬಿಟ್ಟರೆ ಇಲ್ಲೇ ಈ ಥರ ಬೆಟ್ಟದಲ್ಲಿ, ಅದು ಬೆಂಗಳೂರಲ್ಲಿ ಇಂಥ ಸಿಟಿಲಿ ಇದ್ಕೊಂಡು ಇಂಥ ಒಳ್ಳೆ ಪ್ಲೇಸ್ ಇದೆ ಅಂತ ಅಂದರೆ ಈ ದೇವಸ್ಥಾನ ಖಂಡಿತವಾಗ್ಲೂ ನನಗೆ ತುಂಬ ಇಷ್ಟ ಅಂತ ಆಗಿರೋ ದೇವಸ್ಥಾನನೇ ಇದು. ಯಾಕೆಂದರೆ ತುಂಬ ವರ್ಷಗಳ ಇತಿಹಾಸ ಇದೆ ದೇವಸ್ಥಾನಕ್ಕೆ. ಜೊತೆಗೆ ಬಂಡೆ ಮೇಲಿದೆ ಇದು. ಬೆಂಗಳೂರಲ್ಲಿ ಇಷ್ಟು ಪುರಾತನವಾದ ದೇವಸ್ಥಾನ ಸಿಗೋದು ತುಂಬ ಕಷ್ಟ. ಅದರಲ್ಲಿ ಎಷ್ಟೊಂದು ಇರಬಹುದು, ಅದರಲ್ಲಿ ಇದು ಒಂದು ಕೂಡ. ನಮಗೆ ಒಂದು ದೇವರ ಅನುಗ್ರಹನೇ ಏನೋ, ನಾವು ಇದೇ ಪರಿಸರದಲ್ಲಿದ್ದೀವಿ. ನಮಗಂತೂ ತುಂಬಾ ಖುಷಿ. ಬೆಳಿಗ್ಗೆ ಬೆಳಿಗ್ಗೆ ಹೋಗ್ತಿದ್ರೆ ಅಷ್ಟರಲ್ಲಿ ಎಷ್ಟೊಂದು ಜನ ಬಂದಿದ್ದರು. ಅವರು ಕೂಡ ಬೆಳಿಗ್ಗೆ ಅಷ್ಟು ಚಳಿ ಅಂದರೆ ಇತ್ತು, ಬಟ್ ನಮಗೆ ಅಷ್ಟು ಫೀಲ್ ಅಂತ ಆಗ್ತಿರಲಿಲ್ಲ. ಮನೇಲೇ ಎದ್ದು ಎಲ್ಲ ಕೆಲಸ ಎಲ್ಲ ಮುಗಿಸಿ ದೇವ್ರಿಗೆ ಅಂತಲೂ ಕೂಡ ತುಳಸಿ ಹಾರ ಎಲ್ಲ ಮಾಡಿಕೊಂಡು ಹೋಗಿದ್ವಿ. ಎಷ್ಟು ಚೆನ್ನಾಗಿತ್ತು ಅಂದರೆ ಒಂಥರ ಮನಸ್ಸಿಗೆ ನೆಮ್ಮದಿ, ಖುಷಿ ಎಲ್ಲ ಆಗ್ತಾಯಿತ್ತು. ಬೆಳಿಗ್ಗೆ ಬೆಳಿಗ್ಗೆನೇ ಏಳೋದು ಹೆಂಗಪ್ಪ ಅಂತ ಅನಿಸ್ತಿರುತ್ತೆ. ಆದರೆ ಒಂದು ಸಲ ಎದ್ದರೆ ಸಾಕು, ಎಲ್ಲ ಕೆಲಸನೂ ಬೇಗನೆ ಆಗುತ್ತೆ. ಬೇಗ ಆದಷ್ಟು ನಮಗೂ ಒಳ್ಳೇದಾಗಿರುತ್ತಲ್ವ. ಇಲ್ಲಿಂದ ಆಫೀಸಿಗೆ ಬೇರೆ ಹೋಗಬೇಕಿತ್ತು ನಾನು. ಸೊ ಅದಕ್ಕೆ ದೇವಸ್ಥಾನದಲ್ಲೇ ಹೋಗ್ಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಬಟ್ ಪೂಜೆ ಮಾಡಬೇಕಾದ್ರಂತೂ ಸಖತ್ತು ಒಳ್ಳೆ ಒಂಥರ ಪಾಸಿಟಿವ್ ವೈಬ್ ಸಿಗ್ತಿತ್ತು ನನಗಂತೂ ಮನಸ್ಸಿಗೆ. ಒಳಗಡೆ ಎಲ್ಲ ಶೂಟ್ ಮಾಡೋಂಗಿರಲಿಲ್ಲ, ಬಟ್ ನಾನು ಕೆಲವೊಂದು ಮಾತ್ರ ಕ್ಯಾಪ್ಚರ್ ಮಾಡಿದೆ. ಇದರಲ್ಲಂತೂ ನಂಗೆ ತುಂಬ ಇಷ್ಟ. ಯಾಕೆ ಅಂತಂದರೆ ಸ್ವರ್ಗದ ಬಾಗಿಲು ತೆಗೆಯುತ್ತೆ ಅಂತ ಹೇಳ್ತಾರೆ. ಇವತ್ತಿನ ದಿನ ದರ್ಶನ ಮಾಡಿದ್ರೆ ನಮ್ಮ ಪಾಪಗಳೆಲ್ಲ ಕರಗಿ ಒಳ್ಳೇದಾಗತ್ತೆ ಅಂತ. ಆದರೆ ನನಗನ್ಸೋದೇನಂತ ಅಂದರೆ, ನಾವು ಏನೋ ಗೊತ್ತಿಲ್ಲದೆ ಮಾಡೋ ತಪ್ಪಿಗೆ ಕ್ಷಮೆ ಇರುತ್ತೆ. ಗೊತ್ತಿದ್ದು ಗೊತ್ತಿದ್ದು ಎಷ್ಟೊಂದು ತಪ್ಪುಗಳನ್ನ ಮಾಡ್ತಾನೇ ಹೋದರೆ ಆ ತಪ್ಪಿಗೆ ಕ್ಷಮೆ ಇರಲ್ಲ. ಆದಷ್ಟು ಎಷ್ಟಾಗುತ್ತೋ ಅಷ್ಟು ನಮ್ಗೆ ಒಳ್ಳೆ ಕೆಲಸಗಳನ್ನ ಮಾಡೋಣ. ಒಳ್ಳೆ ಕೆಲಸ ಮಾಡ್ತಾ ಮಾಡ್ತಾ ಇದ್ದರೆ ನಮ್ಮ ಮನ್ಸಿಗೂ ಖುಷಿ ಇರುತ್ತೆ. ಬೇರೆಯವ್ರು ಬಂದು ನಮ್ಗೆ ಹೇಳೋದೇ ಬೇಕಾಗಿರಲ್ಲ ಅಲ್ವಾ, ನೀವು ಮಾಡ್ತಿರೋದು ಒಳ್ಳೆ ಕೆಲಸ, ಇದು ಕೆಟ್ಟ ಕೆಲಸ ಅಂತ ನಮ್ಮ ಮನ್ಸಿಗೆ ಕೇಳ್ಕೊಂಡ್ರೆ ಗೊತ್ತಾಗುತ್ತೆ ನಾವು ಮಾಡ್ತಿರೋದು ಯಾವ ಕೆಲಸ ಅಂತ. ಇವತ್ತಂತೂ ನಮಗೆ ದಿನ ತುಂಬ ಚೆನ್ನಾಗಾಯಿತು. ಹೋದ ವರ್ಷವೂ ಅಷ್ಟೇ, ಏನಾದರೂ ಒಂದು ಅಂದ್ಕೊಂಡಿದ್ವಿ, ಅಂದ್ಕೊಂಡಿದ್ದ ತಕ್ಕನಾಗಿ ಅದಕ್ಕೆ ರೀಚ್ ಆಗೋದಕ್ಕೆ ನಮ್ಮ ಪರಿಶ್ರಮದ ಮೇಲೆ ನಾವು ಎಷ್ಟಾಗುತ್ತೋ ಅಷ್ಟನ್ನು ಬೇರೆಯವ್ರಿಗೆ ತೊಂದರೆ ಕೊಡ್ದಿರೋ ಮಟ್ಟಿಗೆ ನಾವು ಸಕ್ಸಸ್ ಆಗಿದೆ ನಮ್ಮ ಲೈಫಲ್ಲಂತೂ. ನಾನು ಅಂದ್ಕೊಳ್ಳೋದು ಏನು ಅಂದ್ಕೊಂಡಿರ್ತೀನಿ, ಅಲ್ಲಿಗೆ ರೀಚ್ ಮಾಡೋಕ್ಕಂತೂ ನಾನು ಟ್ರೈ ಮಾಡಿರ್ತೀವಿ, ಅಟ್ಲೀಸ್ಟ್ ಅದ್ರ ಹತ್ರಕ್ಕಾದರೂ ಹೋಗಿರ್ತೀವಿ ಅಂತ ನಾನು.
ನಮ್ಮ ಮನೆಯವರು ಅಷ್ಟೇ, ಅವರು ಏನು ಅನ್ಕೊತಾರೋ ಅದರಲ್ಲೂ ಅವ್ರಿಗೆ ಜಾಸ್ತಿ ಅಂದ್ಕೊಳ್ಳೋದಷ್ಟೇ, ಆಯುಷ್ಯ ಆರೋಗ್ಯ ಕೊಡಪ್ಪ, ಎಲ್ರಿಗೂ ಒಳ್ಳೇದು ಮಾಡಪ್ಪ. ನನಗೆ ಜಾಸ್ತಿ ಫೀಲ್ ಆಗೋದೇನೆಂದರೆ, ನಾನು ಏನು ಅಂದ್ಕೊಂಡಿದ್ದೀನೋ ಇದುವರೆಗೂ ನಾನು ಅಂದ್ಕೊಂಡಿದ್ದಕ್ಕಿಂತ ಜಾಸ್ತಿನೇ ಕೊಟ್ಬಿಟ್ಟಿದ್ಯಾ ಭಗವಂತ. ಇರೋದ್ರಲ್ಲಿ ನೆಮ್ಮದಿ ಕೊಡಪ್ಪ, ಎಲ್ರಿಗೂ ಒಳ್ಳೇದು ಮಾಡು. ಅದು ಬಿಟ್ಟರೆ ಇನ್ನೇನಿರುತ್ತೆ ಹೇಳಿ ಜೀವನದಲ್ಲಿ? ಎಲ್ಲನೂ ಕೊಡ್ತಾ ಕೊಡ್ತಾ ಹೋದರೆ, ಜಾಸ್ತಿ ಎಕ್ಸ್ಪೆಕ್ಟೇಷನ್ ಮಾಡ್ಕೊಂಡು ಹೋದ್ರೂ ಅದಷ್ಟು ಚೆನ್ನಾಗಿರಲ್ಲ. ಆದರೆ ದುಡಿಯೋದಕ್ಕೆ ಕೈ ಕೊಡು, ಮಾಡೋದಕ್ಕೆ ಕೆಲಸ ಇರಲಿ, ಆರೋಗ್ಯ ಇರಲಿ, ಇಷ್ಟೇ ಸಾಕು. ನಮಗೆ ಯಾವ ಥರ ಖುಷಿ ಅನಿಸುತ್ತೋ ಆ ಥರ ಖುಷಿ ಜೀವನನ ಮಾಡೋಣ. ಹಂಗನ್ಬಿಟ್ಟು ಈಗ ಡಿವೋಷ್ನಲ್ ಆಗಿರ್ತೀವಿ, ಈ ಥರದ್ದು ನಮ್ಮದು ಸೊಸೈಟಿ ಹೆಂಗೆ ತೊಗೊಂಡೋಗುತ್ತೆ ಹಂಗೆ. ನಾನು ಆಫೀಸ್ಗೆ ಹೋದಾಗ ಬೇರೆ ಥರ ಇರ್ತೀನಿ, ಇಲ್ಲಿದ್ದಾಗ ಹೀಗಿರ್ತೀನಿ. ಆ ಸಿಚುಯೇಷನ್ಗೆ ತಕ್ಕಂತೆ ಹೊಂದ್ಕೊಂಡು ಹೋಗಿ ಮಾಡಬೇಕು. ಆ್ಯಕ್ಚುಲಿ ಇದು ಧನುರ್ಮಾಸ ಆಗಿರೋದ್ರಿಂದ ನಾವು ಕಂಟಿನ್ಯೂಯಸ್ ಆಗಿ ಒಂದು 5 ದಿನ ಬೆಳಿಗ್ಗೆನೇ ಬೇಗ ಎದ್ದು ಬಂದು ಪೂಜೆ ಮಾಡಿಕೊಂಡು ಎಲ್ಲ ಕೆಲಸ ಮಾಡ್ಕೊಂಡು ಹೋಗ್ತಿದ್ವಿ. ಬೆಳಿಗ್ಗೆ ಅಷ್ಟೊತ್ತಿಗೆ ನಮ್ಮ ಮಕ್ಕಳು ಕೂಡ ಡೈಲಿ ಸ್ನಾನ ಮಾಡಿ, ಇವತ್ತಿಗೆ ನಮಗೆ 5ನೇ ದಿನ ಆಗಿತ್ತು. ಜೊತೆಗೆ ನಮ್ಮ ಲೇಔಟಲ್ಲಿ ಕೂಡ ಇವತ್ತು ನಾಳೆ ಏನು ಅಯ್ಯಪ್ಪ ಸ್ವಾಮಿಗೆ ಅವರು ಜ್ಯೋತಿ ಟೈಮ್ಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ರು. ಅಲ್ಲೂ ಕೂಡ ಪೂಜೆ ಇತ್ತು. ಏನೋ ಒಂಥರ ಖುಷಿ. ಎಲ್ಲ ನಮ್ಮದು ಒಂಥರ ಊರ ಥರ ಇದೆ. ಈ ಥರ ಪರಿಸರ ವಾತಾವರಣ ನಾನು ನೋಡಿದ ಮಟ್ಟಿಗೆ ಬೇರೆ ಕಡೆ ಆಗಲಿ ಬೇರೆ ಏರಿಯಾದಲ್ಲಾಗಲಿ ಸಿಗಲ್ಲ. ಯಾಕೆಂದರೆ ನಾವೆಲ್ಲ ಒಟ್ಟಿಗೆ ಒಂದೇ ಮನೆಯವ್ರ ಥರ, ಒಂದೇ ಕುಟುಂಬದವ್ರ ಥರ ಇರ್ತೀವಿ. ಎಲ್ಲಿರಲ್ಲ ಹೇಳಿ ಸರಸ ವಿರಸ ಎಲ್ಲ ಎಲ್ಲ ಕಡೆ ಇದ್ದೇ ಇರುತ್ತೆ. ಮನಸ್ತಾಪಗಳು ಬರುತ್ತೆ, ಹೋಗುತ್ತೆ. ಆ ಕ್ಷಣಕ್ಕೆ ಮಾತ್ರ ಆ ಟೈಮಲ್ಲಿ ಬಂದಿರುತ್ತೆ, ಹೋಗಿರುತ್ತೆ. ಅದನ್ನು ಕ್ಯಾರಿ ಆನ್ ಮಾಡೋಕ್ಕಾಗ್ದಿರ ಅದನ್ನು ಬಿಟ್ಟು ಮುನ್ನಡೆದ್ರೇ ಅಲ್ವಾ ಜೀವನ. ಈ ವರ್ಷದಿಂದ ಏನಾದರೂ ಮನಸ್ಸಲ್ಲಿ ಖಂಡಿತ ಏನಾದರೂ ಅಂದ್ಕೊಳ್ಳಿ, ಅಂದ್ಕೊಂಡಿದ್ದ ತಕ್ಕನಾಗಿ ಏನಾದ್ರೂ ಮಾಡೋಕ್ಕೋಗಿ, ಖಂಡಿತ ಸಕ್ಸಸ್ ಆಗುತ್ತೆ. ನನ್ನ ಮಗ ನೋಡಿ ಅಲ್ಲಿ ಪಾಪ ಒಂದು ಹುಡುಗ ಒಂಥರ ಅವ್ರಿಗೆ ಪಾಪ ಕಣ್ಣು ಕಾಣಿಸ್ತಿರ್ಲಿಲ್ಲ, ಹಾಡು ಹೇಳ್ಕೊಂಡು ಏನೋ ಇದು ಮಾಡ್ತಿದ್ರು. ಅವ್ನಿಗೇನೋ ಒಂಥರ ಖುಷಿ, ಅವ್ರಿಗೇನೋ ಮಾಡ್ತೀನಿ, ಒಂದು ಡೊನೇಟ್ ಮಾಡ್ತೀನಿ ಅಂತ. ಈ ಚಿಕ್ಕ ಪುಟ್ಟ ಖುಷಿ ಇದೆಯಲ್ಲ, ಇದರಲ್ಲೇ ಒಂಥರ ನೆಮ್ಮದಿ. ನನಗಾದರೂ ಅಷ್ಟೇ, ನಾನು ನೆಮ್ಮದಿ ಪಡೋದು ಇದರಲ್ಲೇ, ನೆಮ್ಮದಿ ಆಗಿರಲಿ ಅಂತ ಕೇಳ್ಕೊಳ್ಳೋದು ಇದಕ್ಕೇನೆ. ನಿಮಗೆ ಹೇಗೆ ಅನಿಸುತ್ತೆ, ನೀವು ಯಾವ ಥರ ಅಂದ್ಕೊಂಡಿದ್ದೀರ ಈ ವರ್ಷ? ಎಲ್ರಿಗೂ ಒಳ್ಳೇದಾಗಲಿ ಅಂತ ಬಯಸೋಣ. ಅವ್ರದ್ದು ಏನಿರುತ್ತೆ ಖಂಡಿತ ಸಿಕ್ಕೇ ಸಿಗುತ್ತೆ ಅಲ್ವಾ? ನಾವು ಅಂದ್ಕೊಂಡಿದ್ದಕ್ಕಿಂತ ಹೆಚ್ಚಾಗಿ ನಾವು ಮಾಡೋ ಕೆಲಸದಲ್ಲಿ ಆ ಪ್ರತಿಫಲನ ಕಾಣೋಣ ಅಲ್ವಾ? ನಾನು ಅಂದ್ಕೊಂಡಿದ್ದಂಗೆ ಸಿಕ್ಕೇ ಸಿಗುತ್ತೆ, ಖಂಡಿತ ಸಿಗುತ್ತೆ. ನೋಡ್ಕೊಂಡು ಬನ್ನಿ ಎಲ್ಲ ಏನೇನಾಗುತ್ತೆ ಅಂತ. ತುಂಬ ಚೆನ್ನಾಗಿತ್ತು ಅಯ್ಯಪ್ಪ ಸ್ವಾಮಿ ಭಜನೆ ಅಂತೂ. ಕೇಳಿ ಹೆಂಗೆ ಮಾಡಿದ್ರು ಅಂದರೆ ಸೂಪರಾಗಿತ್ತು ನಿಜವಾಗ್ಲೂ.
ಸ್ವಾಮಿ ಶರಣಂ, ಸ್ವಾಮಿ ಶರಣಂ. ಆ ಕಡೆ ಹಂಗೆ ಉಟ್ಕೊ ಬನ್ನಿ.
ಮಕರ ಜ್ಯೋತಿ ಸ್ವರೂಪ.
ದಯಾಪರ ಸರ್ವಮಂಗಳಂ ಓಂ ಮಂಗಳಂ ಓಂಕಾರ ಮಂಗಳಂ ಓಂ ಮಂಗಳಂ ಓಂಕಾರ ಮಂಗಳಂ ಓಂ ಸ್ವಾಮಿ ಶರಣಂ ಮಂಗಳಂ ಓಂ ಸ್ವಾಮಿ ಶರಣಂ ಮಂಗಳಂ.
ನಂಗೆ ಬಿಡೋದೇ ಇಲ್ಲ ನೋಡಿ ಇಲ್ಲಿ.
ಬಾ ಬೆಂಕಿ ತಿನ್ನು, ನಡಿ ಕೂತ್ಕೊಂಡು ತಿನ್ನೋಣ. ಪೂಜೆ ಎಲ್ಲ ಆದಮೇಲೆ ಭಜನೆ ಎಲ್ಲ ಆಯಿತು, ತುಂಬ ಚೆನ್ನಾಗಾಯಿತು. ನನಗಂತೂ ಸಖತ್ ಖುಷಿ. ಅಯ್ಯಪ್ಪ ಸ್ವಾಮಿ ಬಂತು ಅಂದ್ರೇ ನಮ್ಮ ಲೇಔಟಲ್ಲಿ ಒಂಥರ ಹಬ್ಬದ ಥರ ಸಡಗರ ಇರುತ್ತೆ. ಅದರಲ್ಲಿ ಈ ವರ್ಷ ಇವರೆಲ್ಲ ಹೆಂಗೆ ಮಾಡ್ಕೊಂಡಿದ್ರು ಅಂತ ಅಂದರೆ, ಒಂದು ತುಂಬ ದಿನದಿಂದ ಮಾಲೆ ಹಾಕಿ ಪ್ರತಿದಿನ ಬೆಳಿಗ್ಗೆ ಎದ್ದು ಪೂಜೆ ಮಾಡಿ ತುಂಬ ಖುಷಿಯಾಗಿತ್ತು ಎಲ್ಲರೂ ಪೂಜೆ ಪುನಸ್ಕಾರ ಮಾಡೋದ್ರಿಂದ. ನನಗಂತೂ ಸ್ಪೆಷಲಿ ಈ ವರ್ಷ ಒಳ್ಳೆಯದಾಗಿದೆ, ಎಲ್ರಿಗೂ ಒಳ್ಳೆಯದಾಗಲಿ. ಯಾರ್ಯಾರು ಏನೇನು ಅಂದ್ಕೊಂಡಿದ್ದೀರೋ ಎಲ್ರಿಗೂ ನಿರ್ವಿಘ್ನವಾಗಿ ನೀವು ಅಂದ್ಕೊಂಡಿರೋಂಥದ್ದು ನಿಮ್ಮ ಕೈ ಸೇರಲಿ. ಅದೇ ಪ್ರಕಾರ ನೀವು ಕೂಡ ಅದಕ್ಕೆ ಏನು ಬೇಕೋ ಅದನ್ನ ಎಫರ್ಟ್ ಹಾಕಿ, ಖಂಡಿತ ನೀವು ಅಂದ್ಕೊಂಡಿದ್ದು ನಿಮ್ಗೆ ಹಾಗೇ ಆಗುತ್ತೆ. ಅಲ್ಲಿವರೆಗೂ ಎಲ್ರಿಗೂ ಶುಭರಾತ್ರಿ, ಗುಡ್ ನೈಟ್.